ಹಾಯ್, ನಮಸ್ತೆ ಎಲ್ರಿಗೂ. Welcome back to Leela's channel. Friends, ಹೇಗಿದ್ದೀರಾ ಎಲ್ಲ? ತುಂಬ ಚೆನ್ನಾಗಿರ್ತೀರ ನೀವು ಅಂದ್ಕೊಳ್ತೀನಿ ಖಂಡಿತ. ನಾನು ಇವತ್ತೊಂದು ಅದ್ಭುತ ಹಾಗೂ ಹೊಸ ರೆಸಿಪಿನ ನಿಮಗೆ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಅದಕ್ಕೆ ನಾನಿಲ್ಲಿ ಹಲಸಿನಕಾಯಿ, ಹಲಸಿನ ಬಡುಕು ಅಂತೀವಲ್ಲ, ಅದು ಎರಡು ತೊಗೊಂಡಿದ್ದೀನಿ ನೋಡಿ. ಇದರಿಂದ ಒಂದು ಒಳ್ಳೆ ಪಲ್ಯನ ಹೇಗೆ ಮಾಡೋದಂತ ತೋರಿಸ್ತಿದ್ದೀನಿ. ತುಂಬಾ ಒಳ್ಳೆಯದಿದೆ ಆರೋಗ್ಯಕ್ಕೆ. ಯಾರಿಗೆಲ್ಲ ಮಲಬದ್ಧತೆ ಇರ್ತದೋ, ಯಾರಿಗೆಲ್ಲ ಮೋಷನ್ ಪ್ರಾಬ್ಲಮ್ ಇರುತ್ತೋ ಅಂಥವರಿಗೆ ವಾರದಲ್ಲಿ ಅಟ್ಲೀಸ್ಟ್ ಎರಡು ದಿವಸ ಈ ಥರದ್ದು ಏನಾದರೂ ಹಲಸಿನ ಹಣ್ಣು ಅಥವಾ ಈ ಥರ ಕಾಯಿದ ಪಲ್ಯ ಆ ಥರ ತಿಂದರೆ ಮಲಬದ್ಧತೆ ಒಂದು ಇರುವಂತಹ ಒಂದು ಪ್ರಾಬ್ಲಮ್ಮೇ ಸಾಲ್ವ್ ಆಗಿಬಿಡುತ್ತೆ. ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಿದು. ತುಂಬ ಚೆನ್ನಾಗಿ ಹೋಗುತ್ತೆ ಮೋಷನ್ ಬೆಳಗ್ಗೆ ಎದ್ದರೆ. ನೋಡಿ, ಬೇಕಾದರೆ ಟ್ರೈ ಮಾಡಿ ಗೊತ್ತಾಗುತ್ತೆ ನಿಮಗೆ. ನೋಡಿ, ಈ ಥರ ತೆಗಿಬೋದು ಬೇಕಾದರೆ. ನೋಡಿ, ಸಿಪ್ಪೆ ಕಾಯಿ ಈ ಥರ ಹಿಡ್ಕೊಂಡು ಚಾಕುನಿಂದ ಈ ಥರ ಕೆತ್ತಿ ಆ ನಂತರ ಬೇಕಾದ್ರೆ ಹೆಚ್ಕೋಬೋದು ನಾವು ಇದನ್ನು. ನಾನು ಡಿಫ್ರೆಂಟಾಗಿ ಹೆಚ್ಚ್ತೀನಿ, ಯಾಕಂದರೆ ನನಗೆ ಕುಡ್ಗೋಲಿಂದನೇ ಹೆಚ್ಚಕ್ಕೆ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನಾನು ಈ ಥರ ಹೆಚ್ಕೊಳ್ತಾ ಇದ್ದೀನಿ ನೋಡಿ ಇದನ್ನು. ಇದರದೆಲ್ಲ ಮೇಲ್ಗಡೆ ಎಲ್ಲ ಸಿಪ್ಪೆ ತೆಗಿಬೇಕು ನೋಡಿ, ಅಂಟು ಈ ಥರ ಅಂಟ್ಕೊಳ್ಳುತ್ತೆ. ಹಾಗಾಗಿ ಫಸ್ಟ್ ಎಣ್ಣೆ ಹಾಕೋಬೇಕು ನಾವು. ನೋಡಿ, ಇಲ್ಲಿ ಬೌಲಲ್ಲಿ ಒಂದು ಅರ್ಧ ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು, ಯಾಕಂದ್ರೆ ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂತ. ಅದನ್ನು ಇಲ್ಲಿ ಹೆಚ್ಚಕ್ಕಷ್ಟೇ ಬೇಕಾಗೋದು, ಅದಕ್ಕೋಸ್ಕರ ಎಣ್ಣೆನ ಕೈಗೆ ಹಚ್ಚಕ್ಕಂತ ಬಟ್ಲಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ಎಲ್ಲ ಕ್ಲೀನಾಗಿ ಹಚ್ಕೊಂಡು ಕುಡುಗೋಲಿಗೂ ಸವರ್ಕೋಬೇಕಾಗುತ್ತೆ ನೋಡಿ, ಆ ಕಡೆ ಈ ಕಡೆ ಸೈಡು, ಇಲ್ಲಾಂದ್ರೆ ಮ್ಯಾಣ ಅದಕ್ಕೆಲ್ಲ ಮೆತ್ಕೊಬಿಡುತ್ತೆ ಅಂಟು. ಹಾಗಾಗಿ ನೋಡಿ, ಈ ಥರ ಹೆಚ್ಕೊಂಡ್ರೆ ನನಗೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ಥರನೇ ಹೆಚ್ಕೊಂಡು ಇದ್ರದ್ದೆಲ್ಲ ಸಿಪ್ಪೆ ಎಲ್ಲ ತೆಗೆದು ನಾನು ಬಿಡಿಸ್ಕೊಂಡು ಇದನ್ನು ಕಟ್ ಮಾಡಿಕೊಂಡು ನಾನು ಪಲ್ಯ ಮಾಡೋದಕ್ಕೆ ಹೊರಟಿದ್ದೀನಿ ಫ್ರೆಂಡ್ಸ್. ನಾನು ನಿಮಗೆ ಬೇಕಾದರೆ ಹಲಸಿನಕಾಯಿ ಕೊಚ್ತೀವಲ್ಲ, ಆ ಥರ ಮೇಲ್ಗಡೆ ಫಸ್ಟೇ ಎಲ್ಲ ಸಿಪ್ಪೆ ತೆಗೆದುಬಿಟ್ಟು ಆ ನಂತರ ಬೇಕಾದ್ರೆ ನೀವು ಹೆಚ್ಕೋಬೋದು. ನೋಡಿ, ನಾನು ಹೆಚ್ಚೋದು ಇದು ನನಗೆ ಈಸಿ ಮೆಥಡು. ನಿಮಗೆ ಯಾವ್ದು ಈಸಿ ಅನಿಸುತ್ತೋ ಅದನ್ನೇ ಮಾಡಿ. ಇದು ನಮಗೆ ತುಂಬಾ ಈಸಿ ನೋಡಿ. ಈ ಥರ ನಾಲ್ಕು ಹೋಳು ಮಾಡ್ಕೊಂಡಿದ್ದೀನಿ, ಅದರಲ್ಲಿ ಎರಡೆರಡು ಮಾಡ್ಕೊಂಡಿದ್ದೀನಿ. ಬೇಕಾದರೆ ಇದರಲ್ಲೂ ಇನ್ನೂ ಒಂದೊಂದು ಸಣ್ಣದಾಗಿ ಸಣ್ಣದಾಗಿ ಹೆಚ್ಕೊಂಡು ನೋಡಿ, ಬ್ಯಾಕ್ ಸೈಡು ಸಿಪ್ಪೆ ತೆಗೆದು ಫ್ರಂಟು ತೆಗೆದುಬಿಟ್ಟು ಆ ನಂತರ ಬೇಕಾದರೆ ನಾವು ಇದನ್ನು ಹೆಚ್ಚು ಸಣ್ಣಕ್ಕೆ ಪೀಸ್ಗಳು ಮಾಡಿಕೊಂಡು ನಾವು ಪಲ್ಯ ಮಾಡ್ಕೋಬೋದು. ನೋಡಿ, ಹಿಂದ್ಗಡೆದು ಮುಳ್ಳಿದೆಯಲ್ಲ ಅದನ್ನು ತೆಗಿತಾ ಇದ್ದೀನಿ ನೋಡಿ, ಹೇಗೆ ತೆಗೆಯೋದು ಅಂದ್ಬಿಟ್ಟು. ಈ ಥರ ಸಣ್ಣ ಸಣ್ಣ ಸ್ಲೈಸ್ ಮಾಡ್ಕೋಬೇಕು ಫಸ್ಟು. ಇದರಲ್ಲೇ ಎರಡು ಮಾಡ್ಕೋಬೋದು ಬೇಕಾದರೆ, ತುಂಬ ಲೇಟ್ ಆಗುತ್ತೆ ಅಂತ ನಾನು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಸ್ಲೈಸ್ ಮಾಡಿಕೊಂಡು ನೋಡಿ, ಅರ್ಧದಲ್ಲಿ ಒಂದು ಅರ್ಧದಲ್ಲಿ ನಾಲ್ಕು ಭಾಗ ಮಾಡಿ ತೆಗಿತಿದ್ದೀನಿ ನಾನು. ನೋಡಿ, ಈ ಕಡೆ ಮುಂದ್ಗಡೆ ದಿಂಡಿರುತ್ತಲ್ಲ ಅದನ್ನು ತೆಗಿಬೇಕು, ಹಿಂದ್ಗಡೆ ಮುಳ್ಳಿರುತ್ತಲ್ಲ ಅದನ್ನು ತೆಗಿಬೇಕು ನೋಡಿ. ಎರಡು ತೆಗೆದ್ರೆ ಈ ಥರ ಸಿಗುತ್ತೆ ನೋಡಿ. ಇದು ಆ್ಯಕ್ಚುಲಿ ಸೈಡ್ ಏನಾರು ಈ ಥರ ಮುಳ್ಳಿದ್ರೆ ಸ್ವಲ್ಪ ಈ ಥರ ತೆಗಿಬೇಕಾಗುತ್ತೆ. ಎಲ್ಲನೂ ಈ ಥರ ಮಾಡಿ ಒಂದು ಪಾತ್ರೆಯಲ್ಲಿ ಹಾಕಿಟ್ಕೊಳ್ತೀನಿ ಫಸ್ಟ್ ನಾನು. ಆ ನಂತರ ಎಲ್ಲ ಸಣ್ಣ ಸಣ್ಣದಾಗಿ ಹೆಚ್ಕೊತೀನಿ ನಾನು. ನೋಡಿ, ಯಾವ ಥರ ತೆಗೆಯೋದು ಅಂತ ನಿಮಗೆ ಕ್ಲಿಯರಾಗಿ ತೋರಿಸಿದ್ದೀನಿ ಫ್ರೆಂಡ್ಸ್ ನಾನು. ಇದು ಈಸಿ ಮೆಥಡು ನನ್ನ ಪ್ರಕಾರ. ನಿಮಗೆ ಯಾವ್ದು ಈಸಿ ಅನಿಸುತ್ತೋ ಹಾಗೆ ಮಾಡಿ. ನೀವು ಇಡೀ ಇರುವಾಗಲೇ ಬೇಕಾದ್ರೆ ಹೊರಗಡೆಯಿಂದ ಎಲ್ಲ ಕೆತ್ತಿಬಿಟ್ಟು ಆ ನಂತರ ಬೇಕಾದರೂ ಒಳಗಡೆದು ತೆಕ್ಕೋಬೋದು ನೀವು. ಈ ಥರ ಅಡುಗೆಗೆ ಏನು ಬೇಕಾಗುತ್ತೋ ಆ ಪಾರ್ಟ್ಸ್ನ ತೆಕ್ಕೋಬೋದು. ನೋಡಿ, ಈ ಮೆಥಡು ತುಂಬಾ ಈಸಿ, ನೀವು ಟ್ರೈ ಮಾಡಿ ಬೇಕಾದರೆ ಗೊತ್ತಾಗುತ್ತೆ. ಕುಡಿಗೋಲು ಇಲ್ಲ ಅಂದರೆ ತುರಿ ಮನೆಯಲ್ಲೇ ಕುಡಿಗೋಲು ಥರ ಬಂದಿರುತ್ತಲ್ಲ, ಅದರಿಂದ ಮಾಡ್ಕೋಬೋದು. ನೋಡಿ, ಈ ಥರ ಮೇಣೆ ಎಲ್ಲ ಸ್ವಲ್ಪ ಒರೆಸ್ಕೋಬೇಕಾಗುತ್ತೆ. ಒರೆಸ್ಕೊಂಡು ಒರೆಸ್ಕೊಂಡು ಬೇಕಾದ್ರೆ ಸೆಂಟ್ರಲ್ಲಿ ಬೇಕಾದರೆ ಎಣ್ಣೆ ಮತ್ತೆ ಮತ್ತೆ ಸವರ್ಕೋಬೋದು ಕೈಗೆ. ನೋಡಿ, ಈ ಥರ ಅರ್ಧದಲ್ಲಿ ನೋಡಿ ಮತ್ತೆ ಎರಡು ಭಾಗ ಕಾಲ್ದ ಅರ್ಧದಲ್ಲಿ ಎರಡೆರಡು ಹೋಳು ಮಾಡ್ಕೊತೀನಿ ನೋಡಿ ಈ ಥರ. ಇನ್ನೂ ಸಣ್ಣದಾಗಿ ಮಾಡಿಕೊಂಡ್ರೆ ಇನ್ನೂ ಈಸಿ ಆಗುತ್ತೆ, ಬೇಗ ಬೇಗ ಆಗುತ್ತೆ ಕೆಲಸ, ತೆಗಿಯೋಕ್ಕೆಲ್ಲ ಈಸಿ ಆಗುತ್ತೆ ನೋಡಿ ಈ ಥರ. ನೋಡಿ, ಈ ಥರ ಮುಳ್ಳನ್ನು ಸಪ್ರೇಟ್ ಮಾಡಬೇಕಾಗುತ್ತೆ, ಮತ್ತು ಈ ಕಡೆ ದಿಂಡು ಸಪ್ರೇಟ್ ಮಾಡಬೇಕಾಗುತ್ತೆ. ಸ್ವಲ್ಪ ಏನಾದರೂ ಎಡ್ಜಲ್ಲಿ ಮುಳ್ಳಿದ್ರೆ ಅದನ್ನು ತೆಕ್ಕೋಬೇಕಾಗುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿ ಇದನ್ನು ಬಿಡಿಸ್ಕೊಳ್ಳೋದು. ಹಲಸಿಂದು ಎಲ್ಲ ಬಿಡಿಸಿದ್ದಾಯ್ತು. ಈಗ ಎರಡನ್ನೂ ನಾನು ಆ್ಯಕ್ಚುಲಿ ಬಿಡಿಸಿ ಇಟ್ಕೊಂಡಿದ್ದೀನಿ. ಈಗ ಹೆಚ್ಕೋಬೇಕು. ಹೆಚ್ಚೋದಕ್ಕೆ ನೋಡಿ, ಅದನ್ನು ಈಗ ಸಣ್ಣಗೆ ಎಷ್ಟು ಸಣ್ಣ ಬೇಕು ನಿಮಗೆ ಆ ಥರ ಸಣ್ಣಗೆ ಹೆಚ್ಕೋಬೋದು. ನೋಡಿ, ಒಂದರಲ್ಲಿ ನಾನು ಎರಡು ಮಾಡಿಕೊಂಡು ಮೀಡಿಯಮಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಇವತ್ತು ಪಲ್ಯ ಮಾಡೋದಕ್ಕೆ ಹೊರಟಿದ್ದೀನಿ ಫ್ರೆಂಡ್ಸ್ ಈ ಹಲಸಿಕಾಯಿಂದ. ನಾನು ಇದಕ್ಕೂ ಮೊದಲೇ ಒಂದು ವೀಡಿಯೋ ಹಾಕಿದ್ದೀನಿ ಪಲ್ಯದ್ದು, ಬಟ್ ಇವತ್ತು ಬೇರೆಯೇ ರೀತಿಯಲ್ಲಿ ಮಾಡ್ತಾಯಿದ್ದೀನಿ ನಾನು. ಆ ಪ ಆ ಥರದ್ದಲ್ಲ ಇದು ಪಲ್ಯ, ಬೇರೆಯೇ ರೀತಿಯಲ್ಲಿ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಸೈಜಲ್ಲಿ ನಾನು ಹೆಚ್ಕೊಳ್ತಾಯಿದ್ದೀನಿ. ನೀವಿನ್ನೂ ಸಣ್ಣಕ್ಕೆ ಬೇಕಾದರೂ ಹೆಚ್ಕೋಬೋದು. ನೋಡಿ, ಎರಡು ಹಲಸಿನಕಾಯಿಂದು ಇಷ್ಟ ಆಗಿದೆ. ಹಲಸಿನ ಬಡ್ಕೊ ಅಂತೀವಿ ನಮ್ಮ ಕಡೆ ಇದಾಗಿ ಇದಕ್ಕೆ. ಈ ಎಲ್ಲ ಕೆಲವರೆಲ್ಲ ಹಲಸಿನಕಾಯಿ ಎಳೆ ಹಲಸಿನಕಾಯಿ ಅಂತಾರೆ. ನೋಡಿ, ಈ ಥರನೇ ಎಲ್ಲ ಹೆಚ್ಚಿಟ್ಕೋಬೇಕಾಗುತ್ತೆ ನೋಡಿರಿ. ಈಗ ಇದನ್ನು ನಾನು ಅಡುಗೆಗೆ ಹೇಗೆ ಮಾಡಬೇಕು ಅಂತ ತೋರಿಸ್ತೀನಿ ಬನ್ನಿ. ಪಲ್ಯ ಮಾಡ್ತಾಯಿದ್ದೀನಿ ನಾನಿವತ್ತು. ಇದರಿಂದ ಬಸ್ಸಾರು, ಪಲ್ಯ, ಚಟ್ನಿ ಮತ್ತು ಸಾಂಬಾರು ಕೂಡ ಮಾಡ್ತಾರೆ, ತುಂಬ ವೆರೈಟೀಸ್ ಮಾಡ್ತಾರೆ. ನೋಡಿ, ಈಗ ಇದನ್ನು ನಾನು ತೊಳೆದ್ಬಿಟ್ಟು ಕುಕ್ಕರಲ್ಲಿ ಹಾಕಿಬಿಟ್ಟು ಒಂದೆರಡು ವಿಷಲ್ ಕೂಗಿಸ್ಕೊಳ್ತೀನಿ ನಾನು. ಕಡಲೆಕಾಳು ಇದಕ್ಕೆ ಕಾಂಬಿನೇಷನ್ ಕಡಲೆಕಾಳು. ಸಾಂಬಾರು ಮಾಡೋದಾದರೆ ಬೇಳೆ ಬೇಕಾದರೂ ಹಾಕೋಬೋದು ನೀವು. ನಾನಿಲ್ಲಿ ಪಲ್ಯ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಕಡಲೆಕಾಳನ್ನ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಕಡಲೆಕಾಳು ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ ನೆನೆಯಕ್ಕೆ ಹಾಕಿದ್ದೆ ರಾತ್ರಿಯೇ. ಅದನ್ನು ಈಗ ನಾನು ಕುಕ್ಕರಲ್ಲಿ ಹಾಕ್ಬಿಟ್ಟು ಕಡಲೆಕಾಳು ಮತ್ತು ಈ ಹಲಸಿನ ಬಡ್ಕು ಹಲಸಿನಕಾಯಿ ಎರಡನ್ನೂ ಹಾಕ್ಬಿಟ್ಟು ನಾನು ಎರಡು ವಿಷಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಹಲಸಿನಕಾಯಿ ನೀವು ಯಾವ್ದು ಯೂಸ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ, ಈ ಹಲಸಿನಕಾಯಿ ಈ ಮರದ್ದು ನಾನು ತೊಗೊಂಡಿರೋದು. ಇದರಲ್ಲಿ ಜಾಸ್ತಿ ಮೇಣನೂ ಇರಲ್ಲ, ಅಂಟಿರಲ್ಲ, ಹಾಗೆಯೇ ಬೇಗ ಬೇಯುತ್ತೆ ಇದು. ಕೆಲವೊಂದು ಎಷ್ಟು ಬೇಯಿಸಿದ್ರು ಬೇಯೋದೇ ಇಲ್ಲ. ಹಲಸಿನಕಾಯಿ ಮೇಲೆ ನೀವು ಎಷ್ಟು ವಿಷಲ್ ಕೂಗಿಸ್ಕೋಬೇಕು ಅಂತ ನೋಡ್ಕೊಂಡು ಕೂಗಿಸ್ಕೊಳ್ಳಿ. ಇದು ನಾನು ಒಂದು ವಿಷಲ್ ಕೂಗಿಸಿದ್ರೂ ಸಾಕಾಗುತ್ತೆ. ನಾನು ಎರಡು ಕೂಗಿಸ್ಕೊಳ್ತಾ ಇದ್ದೀನಿ, ಸ್ವಲ್ಪ ಚೆನ್ನಾಗಿ ಬೇಯಲಿ ಅಂದ್ಬಿಟ್ಟು. ಎರಡು ವಿಷಲ್ ಕೂಗಿದ್ದಾಯಿತು. ಈಗ ತಣ್ಣಗಾಗಕ್ಕೆ ಇಟ್ಟಿದ್ದೀನಿ ನಾನು. ನೋಡಿ, ಸ್ಟವ್ ಆಫ್ ಮಾಡಿಬಿಟ್ಟು ಈಗ ತಣ್ಣಗಾಗಕ್ಕೆ ಇಡೋಣ. ಇದು ಕೂಲ್ ಆಗಬೇಕು. ಕೂಲ್ ಇದಕ್ಕೆ ಆ್ಯಕ್ಚುಲಿ ಫಸ್ಟೇ ಉಪ್ಪು ಹಾಕಿಲ್ಲ ನಾನು, ಯಾಕಂದರೆ ಫಸ್ಟೇ ಉಪ್ಪು ಹಾಕಿದ್ರೆ ಗಟ್ಟಿ ಗಟ್ಟಿ ಆಗುತ್ತೆ, ಅದು ಅಷ್ಟು ಚೆನ್ನಾಗಿ ಬೇಯಿಲ್ಲ. ಅದಕ್ಕೋಸ್ಕರ ಉಪ್ಪು ಹಾಕಿ ಬೇಯಿಸಿಲ್ಲ ನಾನು, ಬರೀದೇ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಬೆಂದಿದೆ. ಇದಕ್ಕೆ ಈಗ ಉಪ್ಪು ಹಾಕ್ತಿದ್ದೀನಿ ನೋಡಿ. ಉಪ್ಪು ಹಾಕಿ ಮತ್ತೆ ಹಾಗೆ ಕುದಿಸ್ತೀನಿ ಮತ್ತೆ ಒಂದು ನಿಮಿಷ. ನೋಡಿ, ಈಗ ಅದೇ ರಸ ಇದೆ, ಅದಕ್ಕೆ ನಾನು ಉಪ್ಪು ಹಾಕ್ಬಿಟ್ಟು ಈಗ ಮತ್ತೆ ಒಂದು ನಿಮಿಷ ಕುದಿಸಿದ್ರೆ ಸಾಕು. ಅಥವಾ ನೀವು ಪಲ್ಯ ಒಗ್ಗರಣೆಗೆ ಹಾಕ್ತೀವಲ್ಲ, ಅವಾಗ ಬೇಕಾದರೂ ನೀವು ಒಗ್ಗರಣೆಗೆ ಉಪ್ಪು ಹಾಕೋಬೋದು. ಈ ಥರ ತರಕಾರಿ ಜೊತೆಗೆ ಉಪ್ಪು ಹಾಕಿ ಕುದಿಸಿದ್ರೇ ಚೆನ್ನಾಗಿ ಬರೋದು ಟೇಸ್ಟು. ಹಾಗಾಗಿ ನಾನು ತಣ್ಣಗಾದ್ಮೇಲೆ ಕುಕ್ಕರ್ದು ಲಿಡ್ನ ತೆಗೆದ್ಬಿಟ್ಟು ಆನಂತರ ಉಪ್ಪು ಹಾಕಿ ಮತ್ತೆ ಕುದಿಸ್ತಾ ಇದ್ದೀನಿ ಇಟ್ಬಿಟ್ಟು. ನೋಡಿ, ಸುಮ್ಮನೆ ನೋಡಿ ಹಾಗೆ ಕುದಿಸಿದ್ರೆ ಸಾಕು. ಒಂದು ನಿಮಿಷ ಒಂದು ಪ್ಲೇಟ್ ಮುಚ್ಚಿದ್ರೆ ಸಾಕಾಗುತ್ತೆ. ಮೇಲ್ಗಡೆ ಕುಕ್ಕರ್ ಕುಕ್ಕರಿನ ಮುಚ್ಚಳನೇ ಮುಚ್ಚಬೇಕು ಅಂತ ಹೇಳೇನಿಲ್ಲ. ನೋಡಿ, ಒಂದು ನಿಮಿಷಗಳ ಕಾಲ ಕುದಿಸಿದ್ದಾಯಿತು. ಮತ್ತು ಸ್ಟವ್ ಆಫ್ ಮಾಡಿ ಈಗ ಅದನ್ನು ಆರಕ್ಕಿಟ್ಟಿದ್ದೀನಿ. ಬಸ್ಕೋಬೇಕು, ಇದು ರಸ ಎಲ್ಲ ತೆಗೆದುಬಿಟ್ಟು ಪಲ್ಯ ಮಾಡ್ಕೋಬೇಕಾಗುತ್ತೆ. ಇದು ಬಸ್ಸಾರು ಕೂಡ ಮಾಡ್ತೀವಿ ಇದರಿಂದ. ಇವತ್ತು ಆ್ಯಕ್ಚುಲಿ ಬರೀ ಪಲ್ಯ ಮಾಡ್ತಾಯಿದ್ದೀನಿ ನಾನು. ಈ ರಸನ ಬಸಿತಾ ಇದ್ದೀನಿ ಹೊರಗಡೆಗೆ. ನೋಡಿ, ಕೂಲ್ ಆದ ನಂತರ ಇದನ್ನು ಈಗ ಬಸಿಯೋಣ ರಸನ. ನೋಡಿ, ಸ್ವಲ್ಪ ರಸ ಇದೆ, ಜಾಸ್ತಿ ಏನಿಲ್ಲ.
ನೋಡಿ, ಬಸ್ತಿದಾಯಿತು. ಈಗ ಆರ್ಲಿ ಅಂತ ಸ್ವಲ್ಪ ಇಟ್ಟಿದ್ದೀನಿ, ಒಗ್ಗರಣೆಗೆ ಹಾಕೋಬೇಕು. ಆರಲೇಬೇಕು ಅಂತ ಹೇಳೇನಿಲ್ಲ, ಬಿಸಿದೇ ಬೇಕಾದರೂ ನಾವು ಒಗ್ಗರಣೆಗೆ ಹಾಕೋಬೋದು. ಪ್ಲೇಟಲ್ಲಿ ನಾನು ಬಸ್ದಿಟ್ಕೊಳ್ತಾ ಇದ್ದೀನಿ. ರಸ ಎಲ್ಲ ತೆಗೆದಿದ್ದಾಯಿತು. ತೆಗೆದು ಉಳಿದಿದ್ದ ತರಕಾರಿನ ಪ್ಲೇಟಲ್ಲಿ ಹಾಕಿಡ್ತಾ ಇದ್ದೀನಿ. ಈಗ ಒಗ್ಗರಣೆಗೆ ಹೇಗೆ ಮಾಡ್ಕೊಳ್ಳೋದು ಅಂತ, ಒಗ್ಗರಣೆಗೆ ಏನೆಲ್ಲ ಹಾಕಬೇಕು ಅಂತ ನೋಡೋಣ ಬನ್ನಿ. ನೋಡಿ, ನಾನು ಒಂದು ಸಣ್ಣ ಪಾತ್ರೆ, ದಪ್ಪನಾದ ಪಾತ್ರೆ ಇಟ್ಕೊಳ್ಳಿ ಅಥವಾ ಬಾಣಲಿ ಇಟ್ಕೋಬೋದು ನೀವು. ಇಟ್ಕೊಂಡು ಇದಕ್ಕೀಗ ನಾನು ಒಂದೂವರೆ ಚಮಚ ಆಯಿಲ್ ಹಾಕೋತಾ ಇದ್ದೀನಿ. ಆಯಿಲ್ ಸ್ವಲ್ಪ ಜಾಸ್ತಿ ಬಿದ್ರೇ ಪಲ್ಯ ಚೆನ್ನಾಗಿ, ಬಟ್ ನೀವು ನೋಡಿ ಹಾಕೊಳ್ಳಿ, ನಿಮ್ಮ ಆರೋಗ್ಯದ ಮೇಲೆ ಯಾವ ರೀತಿ ಆಯಿಲ್ ಹಾಕೋಬೇಕು ಅಂತ ನೋಡ್ಕೊಂಡು ಹಾಕೊಳ್ಳಿ. ನಾನು ಒಂದೂವರೆ ಚಮಚ ಹಾಕಿದ್ದೀನಿ. ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಸಾಸಿವೆಗೆ ಒಗ್ಗರಣೆ ಸ ಒಗ್ಗರಣೆಗೆ ಸಾಸಿವೆ ಹಾಕಿದ್ದೀನಿ. ಮತ್ತು ಕರಿಬೇವಿನ ಸೊಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈಗ ಹಸಿಮೆಣಸಿನ್ಕಾಯಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ ಹಾಕೋಬೋದು ನೀವು. ನೋಡಿ, ಈಗ ಈರುಳ್ಳಿ ಎರಡು ದೊಡ್ಡದೇ ಹಾಕ್ಕೊಂಡಿದ್ದೀನಿ. ಹೆಚ್ಚಿ ಸಣ್ಣ ಹೆಚ್ಚಿಬಿಟ್ಟು ನಾನು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ಸ್ವಲ್ಪ ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಬೆಂದರೆ ಸಾಕಾಗುತ್ತೆ ಈರುಳ್ಳಿ. ಮಾಮೂಲಿ ಪಲ್ಯಗೆಲ್ಲ ನಾವು ಯಾವ ರೀತಿ ಮಾಡ್ಕೋತೀವೋ ಅದೇ ರೀತಿ ಈರುಳ್ಳಿನ ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಅರ್ಧ ಚಮಚ ಹಾಕ್ಕೊಳ್ತಾ ಇದ್ದೀನಿ ನಾನು. ಒಂದು ಅರ್ಧ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಫುಲ್ ಫ್ರೈ ಆಗಬೇಕಾಗಿಲ್ಲ. ನೋಡಿ, ಈಗ ತೆಂಗಿನಕಾಯಿ ತುರಿ, ತೆಂಗಿನಕಾಯಿ ತುರಿ ಜಾಸ್ತಿ ತೆಂಗಿನಕಾಯಿ ತುರಿ ಜಾಸ್ತಿ ಹಾಕಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ನಿಮಗೆ ಎಷ್ಟು ಬೇಕು ನೋಡಿ ಹಾಕೋಬೋದು ತೆಂಗಿನಕಾಯಿ ತುರಿನ, ಅಥವಾ ಹಾಗೆ ಕೂಡ ಗರಂ ಮಸಾಲೆ ಎಲ್ಲ ಹಾಕಿ ಕೂಡ ಮಾಡ್ಬೋದು ಇದ್ರದ್ದು ಪಲ್ಯ. ನಾನು ಇವತ್ತು ಹೀಗೆ ಲೈಟಾಗಿ ಮಾಡ್ತಾಯಿದ್ದೀನಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ಹಾಗೆಯೇ ಆರೋಗ್ಯಕ್ಕೂ ಒಳ್ಳೆಯದು. ಅದಕ್ಕೋಸ್ಕರ ನಾನು ಈ ಥರ ತೋರಿಸ್ತಾ ಇದ್ದೀನಿ. ನೀವು ಯಾವ ರೀತಿ ಬೇಕಾದರೂ ಪಲ್ಯಗಳನ್ನ ಮಾಡ್ಕೋಬೋದು. ನೋಡಿ, ಹಾಕಿ ಎಲ್ಲ ಹಾಕಿದ್ದಾಯಿತು. ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ ಚೆನ್ನಾಗಿ. ಒಗ್ಗರಣೆಗೆ ಹಾಕಿದ್ದು ತರಕಾರಿ ಎಲ್ಲ ಮಿಕ್ಸ್ ಆಗಬೇಕಲ್ಲ ಒಗ್ಗರಣೆಯಲ್ಲಿ. ಮಿಕ್ಸ್ ಮಾಡಿ ಒಂದು ಥರ್ಟಿ ಸೆಕೆಂಡ್ಸ್ ನಾನು ಮುಚ್ಚಿ ಲೋ ಹೀಟಲ್ಲೇ ಇಡ್ತೀನಿ. ಯಾಕಂದರೆ ಅದಕ್ಕೆ ಒಗ್ಗರಣೆ ಎಲ್ಲ ಅಂಟ್ಕೋಬೇಕಲ್ವ. ಈ ಬೇಯಿಸಿರೋ ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೀವಲ್ಲ ಹಲಸಿನ ಬಡಕು ಮತ್ತು ಕಡಲೆಕಾಳು, ಅದಕ್ಕೆ ಈ ಒಗ್ಗರಣೆದೆಲ್ಲ ಫ್ಲೇವರ್ ಅಂಟ್ಕೋಬೇಕಲ್ಲ, ಹಾಗಾಗಿ ನಾನು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಥರ್ಟಿ ಸೆಕೆಂಡ್ಸ್ ಲೋ ಹೀಟಲ್ಲೇ ಇಟ್ಟಿದ್ದೀನಿ ನೋಡಿ. ಈಗ ಮತ್ತೆ ಮಿಕ್ಸ್ ಮಾಡಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಆ್ಯಕ್ಚುಲಿ ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಹಾಕಿರೋದು ಸ್ಕಿಪ್ ಆಗಿದೆ ಫ್ರೆಂಡ್ಸ್. ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ, ಚೆನ್ನಾಗಾಗುತ್ತೆ ಟೇಸ್ಟು. ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪು ವಿಡಿಯೋ ನಾನು ಎಡಿಟ್ ಮಾಡುವಾಗ ಇದು ಸ್ಕಿಪ್ ಆಗಿಬಿಟ್ಟಿದೆ. ಸೊ ನೀವು ಹಾಕ್ಕೊಳ್ಳಿ, ಕಾಣಿಸ್ತಿಲ್ಲ ಇದು ಹಾಕುವಾಗ. ನೋಡಿ, ಈ ಥರ ಚೆನ್ನಾಗಿ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಚೆನ್ನಾಗಿ. ಮತ್ತೆ ಒಂದು ಥರ್ಟಿ ಸೆಕೆಂಡ್ಸ್ ನಾನು ಹಾಗೇ ಇಡ್ತಾಯಿದ್ದೀನಿ ಸಿಮ್ಮಲ್ಲಿ, ಅಥವಾ ಸ್ಟವ್ ಆಫ್ ಮಾಡಿ ಕೂಡ ಇಡ್ಬೋದು ನೀವು. ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಿ ಒಂದು ಹತ್ತು ನಿಮಿಷ ಇಟ್ಟು ಆ ಥರ ಆಮೇಲೆ ಸರ್ವ್ ಬೇಕಾದರೂ ಮಾಡ್ಕೋಬೋದು ನೀವು. ನಾನು ನೋಡಿ, ರೆಡಿ ಆಯಿತು ಪಲ್ಯ. ಸೈಡ್ಸಿಗೆ ಮತ್ತು ಚಪಾತಿ ರೊಟ್ಟಿಗೆಲ್ಲ ಬರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you, thanks for watching.